ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಒಂದು ತಾಂತ್ರಿಕ ಆತ್ಮ ಮಾಟ ಮಂತ್ರ ತಂತ್ರ ಮಂತ್ರ ಏನು ಮಾಡಿರ್ತಾರೆ, ಆ ತಾಂತ್ರಿಕ ಆತ್ಮ ಒಂದು ಜಾಗಕ್ಕೆ ಡಿಸ್ಪ್ಯೂಟ್ಗೆ ಸಂಬಂಧಪಟ್ಟಂತೆ, ಒಂದು ಜಾಗಕ್ಕೆ ಸಂಬಂಧಪಟ್ಟಂತೆ ಬಂದು ಜಾಗ ಎಲ್ಲ ನೋಡ್ತಾ ಇದೆ. ಅದು ಹೇಗೆ ಬಂದು ನೋಡುತ್ತೆ, ಆತ್ಮಗಳು ಹೇಗಿರ್ತವೆ, ವಾಯುತತ್ವದಿಂದ ಕೂಡಿರ್ತವೆ ಅಂತ ಇಷ್ಟು ದಿವಸ ನಾನು ಸಾಕಷ್ಟು ವೀಡಿಯೋಸಲ್ಲಿ ಹೇಳಿದ್ದೀನಿ. ಮಾಟ ಮಂತ್ರ ತಂತ್ರ ಮಂತ್ರದ ಆತ್ಮಗಳು ಹೇಗಿರ್ತವೆ, ಚಿಕ್ಕದಾಗ್ತವೆ, ಎಕ್ಸ್ಟೆಂಡ್ ಆಗ್ತವೆ, ಈ ರೀತಿಯಾಗೆಲ್ಲ ನಾನು ತಿಳಿಸಿದ್ದೆ. ನೋಡಿ, ಅಲ್ಲಿ ಆ ವ್ಯಕ್ತಿ ಬರ್ತಾ ಇದ್ದಾನೆ. ಆ ವ್ಯಕ್ತಿ ಇಲ್ಲಿ ಕಲ್ಲಿಂದ ಮೇಲ್ಗಡೆ ಬರ್ತಾನೆ. ಆ ಸಂದರ್ಭದಲ್ಲಿ ಹೇಗೆ ಮೇಲ್ಗಡೆಯಿಂದ ಬಂದು ಜಂಪಾಗಿ ನಿಲ್ಲುತ್ತೆ. ಈಗ ಜಸ್ಟ್ ವಾಚ್ ಮಾಡಿ, ಹೀಗೆ ಬಂತು, ಬಂತು ನೋಡಿ ಹೇಗೆ ಯಾವ ರೀತಿಯಾಗಿ ಮನುಷ್ಯನ ಆಕೃತಿ ಇದೆ, ಕಾಲಿದೆ, ಭುಜ ಇದೆ, ಆ ಕಡೆ ಈ ಕಡೆ ಕೈಗಳಿದ್ದಾವೆ, ತಲೆ ಇದ್ದಾವೆ, ಮೇಲ್ಗಡೆಗೂ ಕೂಡ ಆಭಾಮಂಡಲ ಇದೆ, ಕಪ್ಪು ವಾಯು ಆಭಾಮಂಡಲ ಕೆಳಗಡೆಯಿಂದ ಸ್ಪಷ್ಟವಾಗಿ ಕಾಣುತ್ತೆ ದೇಹ ಇರೋದು. ಮೇಲ್ಗಡೆ ಕೂಡ ಆಭಾಮಂಡಲ ಜಾಸ್ತಿ ಇರೋದು, ಅಂದರೆ ಸೂಕ್ಷ್ಮ ಶರೀರದ ಸ್ಥಿತಿ. ಆ ಕೆಟ್ಟ ಆಭಾಮಂಡಲ ನೋಡಿ ಟರ್ನ್ ಆಗ್ತಾ ಇದೆ, ಮುಂದಕ್ಕೆ ಹೋಗ್ತಾ ಇದೆ. ಮುಂದಕ್ಕೆ ಹೋಗಿ ಇಲ್ಲೊಂದು ಕಂಬ ಇದೆ, ಆ ಕಂಬದ ಮೇಲೆ ಬಲಗೈ ಹಾಕಿದೆ, ಎಡಗೈನ ತಂತಿ ಮೇಲೆ ಇಟ್ಕೊಂಡಿದೆ, ಇಲ್ಲ ಹಾಗೇನೇ ಇದೆ, ತಂತಿ ಇಲ್ಲ, ತಂತಿ ಕೆಳಗಡೆ ಆಯಿತು. ಬಲಗೈನ ಕಂಬದ ಮೇಲೆ ಇಟ್ಕೊಂಡಿದೆ. ಆ ಬಗ್ಗೆ ನೋಡ್ತಾ ಇದೆ, ಆ ಪ್ಲೇಸೆಲ್ಲ ನೋಡ್ತಾ ಇದೆ, ಆ ಕಡೆ ಈ ಕಡೆ ಫುಲ್ ಸ್ಕ್ರೀನ್ ಮಾಡ್ಕೊಂಡು ನೋಡಿ ನೀವು, ಕಾಣಿಸುತ್ತೆ. ಮುಂದಕ್ಕೋಗಿ ಆ ಜಾಗವನ್ನೆಲ್ಲ ವೀಕ್ಷಣೆ ಮಾಡ್ತಾ ಇದೆ. ತಾಂತ್ರಿಕ ಆತ್ಮ ಒಂದು ಜಾಗಕ್ಕೆ ಸಂಬಂಧಪಟ್ಟಂತೆ ತಂತ್ರಮಂತ್ರ ಮಾಡಿಸಿರ್ತಾರೆ, ಅದನ್ನು ವೀಕ್ಷಣೆ ಮಾಡಲು ಬಂದಿರತಕ್ಕಂಥ ಆತ್ಮ ಯಾವ ರೀತಿಯಾಗಿ ಕೆಟ್ಟ ವಾಯುತತ್ವದಿಂದ ಕೂಡಿದೆ, ಮೇಲ್ಮಟ್ಟಕ್ಕೆ ಶುದ್ಧ ಆಗ್ತಾ ಇದೆ, ಆದರೆ ಶುದ್ಧ ಇದ್ರೂ ಕೂಡ ಬೆಳ್ಳಗಿದೆ ನೋಡಿ ಹೇಗೆ ಹಾರೋಯ್ತು, ಯಾವ ರೀತಿಯಾಗಿ ಡಿಸಪಿಯರ್ ಆಯಿತು, ಇದನ್ನು ನೀವು ಗಮನಿಸ್ಬೋದು. ತಾಂತ್ರಿಕ ತಂತ್ರಮಂತ್ರ ಮಾಡ್ತಕ್ಕಂಥದ್ದು, ಮನುಷ್ಯನ ಮೇಲೆ ದಾಳಿ ಮಾಡಿಸ್ತಕ್ಕಂಥದ್ದು, ಇದೆಲ್ಲ ಆಗುತ್ತೆ. ಇದನ್ನು ನಿಮಗೆ ಸಾಕ್ಷಿ ರೂಪವಾಗಿ ನಾವು ಆತ್ಮಗಳನ್ನು ನೋಡಿಲ್ಲ, ಎಲ್ಲಿರ್ತವೆ, ಹೇಗಿರ್ತವೆ, ಹಾಗೆ ಹೀಗೆ ಅಂತ ಕೇಳ್ತಕ್ಕಂಥವರಿಗೆ ಇದೊಂದು ಸಾಕ್ಷಿ ಉದಾಹರಣೆ ಭಗವಂತನೇ ಕೊಟ್ಟಿದ್ದಾನೆ. ಎಲ್ಲರೂ ನೋಡಲಿ, ಕರ್ಮಗಳನ್ನು ಶುದ್ಧವಾಗಿ ಮಾಡ್ಕೊಳ್ಳಿ, ಬದುಕಿದ್ದಾಗಲೇ ತಪ್ಪು ಮಾಡಬೇಡಿ, ಮೋಸ ಮಾಡಬೇಡಿ, ಅನ್ಯಾಯ ಮಾಡಬೇಡಿ ಅಂಥೇಳಿ. ನೋಡಿ, ಆ ಮನುಷ್ಯ ಅಲ್ಲಿ ಕೆಳಗಡೆ ಈಗ ಬರ್ತಾ ಇದ್ದಾನೆ. ಈ ಮನುಷ್ಯ ಇಲ್ಲಿ ಮೇಲೆ ಬಂದಾಗ, ಈಗ ಹಿಂದಿನ ವೀಡಿಯೋದಲ್ಲಿ ವೀಕ್ಷಿಸಿದಂತೆ ಇವನು ಇಲ್ಲಿ ಮೇಲೆ ಬಂದಾಗ ಅದು ಸಡನ್ನಾಗಿ ಬಂದು ಇಲ್ಲಿ ಅಪಿಯರ್ ಆಗುತ್ತೆ. ನಂತರದಲ್ಲಿ ಎಲ್ಲ ವೀಕ್ಷಣೆ ಮಾಡ್ಕೊಂಡ ನಂತರ ಅವನು ಮೇಲ್ಗಡೆ ಹೋಗೋವರೆಗೂ ಇಲ್ಲಿ ಅಪಿಯರ್ ಆಗಿ ಅವನನ್ನೇ ನೋಡುತ್ತೆ ಆ ಕಡೆ. ಇವನು ಯಾವಾಗ ಮುಂದಕ್ಕೆ ಕ್ರಾಸ್ ಆಗ್ತಾನೆ ಆಗ ಮಾತ್ರ ನೋಡಿ ಕ್ರಾಸ್ ಆಗಿದೆ, ಓರೆ ಆಗಿದೆ ದೇಹ, ಅವನ ಕಡೆನೇ ನೋಡ್ತಾ ಇದೆ, ಆ ಕಡೆ ಓರೆ ಇರೋ ಕಾರಣ. ನೋಡಿ ಈಗ ಸ್ಟ್ರೈಟ್ ಆಗುತ್ತೆ, ಅವನು ಆ ಕಡೆ ಹೋದ, ಈಗ ದೇಹ ಸ್ಟ್ರೈಟ್ ಮಾಡ್ಕೊಳ್ಳುತ್ತೆ. ಅಂದರೆ ದೇಹ ಅಂದರೆ ವಾಯುತತ್ವ, ಸೂಕ್ಷ್ಮ ಶರೀರನ ಈಗ ಸ್ಟ್ರೈಟ್ ಮಾಡ್ಕೊಳ್ಳುತ್ತೆ, ಮತ್ತೆ ಮುಂದಕ್ಕೆ ಹೋಗುತ್ತೆ. ನೋಡಿ, ಇದೇ ಕಪ್ಪು ಕಾಣಿಸೋದಿಲ್ಲ, ಕಪ್ಪು ಇರ್ತಕ್ಕಂಥ ನೋಡಿ ಮುಂದಕ್ಕೆ ಹೋಯ್ತು. ಈಗ ಒಂದೆರಡು ಹೆಜ್ಜೆ ಮುಂದಕ್ಕೆ ಹೋಯ್ತು, ಮುಂದಕ್ಕೆ ಹೋಗಿ ಅಲ್ಲಿ ಆ ಪ್ಲೇಸ್ಗಳನ್ನು ವೀಕ್ಷಣೆ ಮಾಡ್ತಾ ಇದೆ. ಅದು ಫುಲ್ ಸ್ಕ್ರೀನಲ್ಲಿ ನೋಡಿದ್ರೆ ಸರಿಯಾಗಿ ಕಾಣುತ್ತೆ, ಇದು ಚಿಕ್ಕದಾಗಿ ಇರೋದ್ರಿಂದ ಅಷ್ಟು ಸ್ಪಷ್ಟವಾಗಿ ಕಾಣಿಸೋದಿಲ್ಲ.
ನೋಡಿ, ಮುಂದಕ್ಕೆ ಹೋಗಿ ಅಲ್ಲಿ ವಾಚ್ ಮಾಡ್ತಾ ಇರುತ್ತೆ ಆ ಪ್ಲೇಸ್ಗಳೆಲ್ಲವನ್ನು. ಅದು ಸಾರಾಯಿ ಮಾರ್ತಕ್ಕಂಥ ಗುಡ್ಲು ಒಂದು. ಇಲ್ಲಿ ಮುಂದಿನ ಜಾಗಗಳನ್ನು ಇದನ್ನು ನೋಡ್ತಕ್ಕಂಥದ್ದು. ಇದು ಒಂದು ಸರ್ಕಾರಿ ಜಾಗ ಗೋಮಾಳ. ಈ ಜಾಗದಲ್ಲಿ ಆ ಒಂದು ಬಂದು ಒಂದು ಸ್ವಲ್ಪ ಲಿಟಿಗೇಷನ್ ವಿಷಯಗಳು ಇರ್ತವೆ. ಆ ವಿಚಾರವಾಗಿ ಇಲ್ಲಿ ತಾಂತ್ರಿಕ ಕಾರ್ಯ ಆದಾಗ ಅದನ್ನು ವೀಕ್ಷಣೆ ಮಾಡಲು ಬಂದಿದೆ. ಯತಂತ್ರದ ಮೊರೆ ಹೋಗಿರ್ತಾರೆ. ಆ ಸಂದರ್ಭಕ್ಕೆ ಯಾರ್ಯಾರು ಹೋಗಿರ್ತಾರೆ ಅವ್ರಿಗೆ ನೋಡಿ ಡಿಸಪಿಯರ್ ಆಯಿತು, ನೋಡ್ತು, ಅಲ್ಲಿಂದ ಹಾರಿ ಹೋಯಿತು.